ನೀವು ಏನಾದರೂ ಹೊಸ ಕಲಾವಿದರಾಗಿ ನಿಮಗೂ ಏನಾದರೂ ಪ್ರೋತ್ಸಾಹ ತುಂಬ ಜನ ಸಿಕ್ಕಿ ನಿಮ್ಗೇನಾದರೂ ಈ ಥರ ಬಹುಮಾನಗಳು ಸಿಕ್ಬಿಡ್ತು ತಗೊಂಡು ಬೆಳಿಗ್ಗೆ ಬೆಳಿಗ್ಗೆ ಬೆಳ್ಳಗೆ ಮಾಡಿ. ಎಲ್ಲರಿಗೂ ನಮಸ್ಕಾರ, ನಾನು Ninagagi Viru. ಏನ್ ಚಂದಾನೋ ತಕೋ ಹಾಡಿಂದ ನನಗೆ ಸಿಕ್ಕಂಥ ಬಹುಮಾನಗಳು ಏನೇನು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಏನ್ ಚಂದಾನೋ ತಕೋ ಹಾಡಲ್ಲಿ ನೀವು ನನ್ನನ್ನು ನೋಡಿರ್ತೀರ ಡೈಲಾಗ್ಗಳ ಮುಖಾಂತರ. ಏ ದುಡ್ಡಿಟ್ಟಿರೋರು ಏನು ಮಾಡಿದ್ರು ಚಂದನೇ ಕಂತಕೋ, ಅಂಕ ಸಂಕ ಇಲ್ದೇಣು ಬರೋ ಮಳೆಗೆ ಮೈ ಒಡಿದ್ರೆ ಮೈ ನಿಂದೋಗ್ದೇನೆ ಇದ್ದದೆ. ಈ ಡೈಲಾಗ್ಗಳನ್ನ ಹೇಳಿರುವಂಥ ಒಬ್ಬ ಪುಟ್ಟ ಕಲಾವಿದ. ಈ ಒಂದು ಪುಟ್ಟ ಕಲಾವಿದನ ಧ್ವನಿಗೆ ಲಕ್ಷಾಂತರ ಜನ ವೀಡಿಯೋಗಳನ್ನ ಮಾಡಿದಿರಿ, ಪ್ರೀತಿಯಿಂದ ಹರಿಸಿದಿರಿ. ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಹಾಡಲ್ಲಿ ಡೈಲಾಗ್ಗಳನ್ನ ಮಾತ್ರ ಹೇಳಿಲ್ಲ ಸ್ನೇಹಿತರೆ, ಈ ಒಂದು ಹಾಡನ್ನು ಬರೆದಿರುವಂತಹ ಲಿರಿಕ್ ರೈಟ್ರು ಕೂಡ ನಾನೇ. ಹಾಗೆಯೇ ಈ ಒಂದು ಹಾಡನ್ನು ಬಿಡುಗಡೆ ಆಗೋದಕ್ಕಿಂತ ಮುಂಚೆನೇ ಸಾಹಿತ್ಯ ಬರೆದು ಹಳ್ಳಿ ಸೊಗಡಲ್ಲಿ ಅದಕ್ಕೊಂದು ಹಾಡಿನ ರೂಪ ಅಂತ ಕೊಟ್ಟಂತಹ ಒರಿಜಿನಲ್ ಕ್ರಿಯೇಟ್ರು ಕೂಡ ನಾನೇ. ಈ ಬಗ್ಗೆ ಹೆಚ್ಚಿಗೆ ಮಾಹಿತಿ ನಿಮ್ಮ ತನಕ ತಲುಪಿಲ್ಲ ಸ್ನೇಹಿತರೆ. ಇನ್ನು ಏನ್ ಚಂದಾನೋ ತಕೋ ಹಾಡಿಂದ ನನಗೆ ಸಿಕ್ಕಂಥ ಬಹುಮಾನಗಳೇನೇನು ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಒಂದು ಗೀತೆ ಗ್ರಾಮೀಣ ಸೊಗಡಿನ ಸಾಹಿತ್ಯ ಇರುವಂಥ ಕನ್ನಡದ ಗೀತೆ ಅಂತ ತುಂಬ ಪ್ರಸಿದ್ಧಿಯಾಗಿದೆ. ಈ ಒಂದು ಗ್ರಾಮೀಣ ಸೊಗಡಿನ ಸಾಹಿತ್ಯವನ್ನು ಬರೆದಿದ್ದಕ್ಕೆ ನನಗೆ ಸಿಕ್ಕಂಥ ಮೊದಲನೇ ಬಹುಮಾನ ಸ್ನೇಹಿತರೆ ನೋಡಿ, ಇದು ಪಳ ಪಳ ಅಂತ, ಇದು ಪಳ ಪಳ ಅಂತ. ಹಾಗೆಯೇ ಈ ಒಂದು ಹಳ್ಳಿ ಸೊಗಡಿನ ಸಾಹಿತ್ಯ ಇರುವಂತಹ ಒಂದು ಕನ್ನಡದ ಗೀತೆಯನ್ನು ಕಟ್ಟಿಕೊಟ್ಟಂತಹ ಒರಿಜಿನಲ್ ಕ್ರಿಯೇಟ್ರು ಅನ್ನೋ ಕಾರಣಕ್ಕಾಗಿ ನನಗೆ ಸಿಕ್ಕಂಥ ಇನ್ನೊಂದು ಬಹುಮಾನ ಸ್ನೇಹಿತರೆ ನೋಡಿ, ಇದು ಇದು ಕೂಡ ಪಳ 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 ಅಂತ ಇದೆ. ಸ್ನೇಹಿತರೆ, ನಿಮ್ಮ ಜೊತೆ ನಾನು ಇರೋ ವಿಚಾರನ ಹೇಳ್ಕೊಳ್ಳೇಬೇಕು. ಒಂದೇ ಹಾಡಲ್ಲಿ ಇಷ್ಟೊಂದು ಬಹುಮಾನಗಳನ್ನ ತಗೊಬಿಟ್ಟಿದ್ದೀನಲ್ಲ ಅಂತ ಅನ್ಕೊಬಿಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ಸಿಕ್ಕಂಥ ಎಲ್ಲ ಬಹುಮಾನಗಳನ್ನು ತಗೊಂಡೋಗಿ ಅಡುಗೆ ಮನೆಯಲ್ಲಿ ಇಟ್ಕೊಬಿಟ್ಟಿದ್ದೀನಿ ಸ್ನೇಹಿತರೆ. ಬಹುಮಾನಗಳು ಹಾಳಾಗಬಾರ್ದು ಅಂತ ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಳಗೆ ಮಾಡಿ ಮಾಡಿ ಇಡ್ತಾವ್ರೆ ನಮ್ಮ ಮನೇಲಿ. ಒಂದ್ರಲ್ಲಾದರೂ ಕಲೆ ಇಲ್ಲ, ಯಾವುದು ಕೂಡ ಹಳೆ ಬಹುಮಾನ ಅಂತ ಅನ್ನಿಸ್ತಾ ಇಲ್ಲ. ಸಿಕ್ಕಿ ನಾಲ್ಕು ವರ್ಷ ಆಗೋಗಿದೆ ಈ ಬಹುಮಾನ, ಸಿಕ್ಕಿ ನಾಲ್ಕು ವರ್ಷ ಆಗೋದೆ. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಬೆಳ್ಳಗೆ ಮಾಡಿ ಇಡ್ತಾರೆ. ನೀವು ಏನಾದರೂ ಹೊಸ ಕಲಾವಿದರಾಗಿ ನಿಮಗೂ ಏನಾದರೂ ಪ್ರೋತ್ಸಾಹ ತುಂಬ ಜನ ಸಿಕ್ಕಿ ನಿಮ್ಗೇನಾದರೂ ಈ ಥರ ಬಹುಮಾನಗಳು ಸಿಕ್ಬಿಡ್ತು ತಗೊಂಡು ಅಡುಗೆ ಮನೇಲಿ ಇಟ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಬೆಳ್ಳಗೆ ಮಾಡಿ ಪಳ ಪಳ ಹಿಂಗೊಂದು ವೀಡಿಯೋ ಮಾಡಿ ನೀವು ತೋರಿಸ್ಕೋಬೋದು ತಗೋಬಿಟ್ಟು.
ಈ ಒಂದು ವಿಡಿಯೋನ ಯಾರಾದರೂ ನೋಡ್ತಾ ಇರುವಂಥ ಹೊಸ ಕಲಾವಿದರಿಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಈ ಥರ ಬಹುಮಾನಗಳು ಯಾರಿಗೂ ಸಿಗೋದು ಬೇಡ. ಯಾಕಂತಂದರೆ ಈ ಥರ ಬಹುಮಾನಗಳು ಸಿಕ್ಬಿಟ್ರೆ ಇದನ್ನು ಬೆಳಗಿ ಬೆಳಗಿ ಬೆಳ್ಳಗೆ ಮಾಡಿ ಇಟ್ಕೊಳ್ಳೋದ್ರಲ್ಲೇ ನಮ್ಮ ಅರ್ಧ ಜೀವನ ಕಳೆದವು. ಯಾಕಂತಂದರೆ ನನ್ನ ರೀತಿ ಹಿಂಗೆ ವೀಡಿಯೋ ಮಾಡಬೇಕು ಅಂತಂದರೆ ಹಿಂಗೆ ಬೆಳಗ್ಗೆ ಬೆಳಗ್ಗೆ ಬೆಳ್ಳಗಾಗಿದ್ರೆ ಮಾತ್ರನೇ ಸಾಧ್ಯ. ಸ್ನೇಹಿತರೆ, ಒಟ್ಟಾರೆ ಹೇಳಬೇಕು ಅಂತಂದರೆ ಒಂದು ಕೋಟಿ ಎಂಬತ್ತು ಲಕ್ಷ ಜನ ನನ್ನ ಹಾಡನ್ನ ನೋಡಿದರೆ, ಅದ್ರ ಒಂದು ಕೋಟಿ ಎಂಬತ್ತು ಲಕ್ಷ ಜನ ನೋಡಿದರೂ ಕೂಡ ಆ ಹಾಡನ್ನ ಲಿರಿಕ್ ರೈಟ್ರು ಅಂತಾಗಲಿ ಅಥವಾ ಹಾಡಿನ ಒರಿಜಿನಲ್ ಕ್ರಿಯೇಟ್ರು ಅಂತಾಗಲಿ ನಾನು ತಲುಪಿರುವಂಥದ್ದು ನಲವತ್ತರಿಂದ ನಲವತ್ತೈದು ಜನರನ್ನ ಮಾತ್ರ ತಲುಪಿದ್ದೀನಿ. ಅದಲ್ಲದೆ ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಏನ್ ಚಂದಾನೋ ತಕೋ ಹಾಡನ್ನು ಕೊಟ್ಟಿದ್ದಕ್ಕೆ ನನಗೆ ಸಿಕ್ಕಂಥ ದೊಡ್ಡ ಬಹುಮಾನ ಒಂದೇ, ಇದೇ ನನಗೆ ಸಿಕ್ಕಂಥ ದೊಡ್ಡ ಬಹುಮಾನ. ಇದು ಬಿಟ್ರೆ ಬೇರೆ ಏನೂ ಸಿಕ್ಕಿಲ್ಲ. ಇದು.